ಬೇಲೂರು ಪಟ್ಟಣದ ದೇಗುಲ ರಸ್ತೆ ಟೌನ್ ಕೋ ಆಪರೇಟಿವ್ ಸಂಘದ ಸಭಾಂಗಣದಲ್ಲಿ dharmasthala ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಸುಜ್ಞಾನ ನಿಧಿ ಶಿಷ್ಯ ವೇತನ ವಿತರಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಹಾಗೂ ಪತ್ರಕರ್ತ ಹೆಬ್ಬಾಳು ಹಾಲಪ್ಪ ಮಾತನಾಡಿ, ಕೋಟಿ ಕೋಟಿ ಭಕ್ತರ ಭಾವನಾತ್ಮಕ ಭಕ್ತಿ ತಾಣವಾದ dharmasthala ಸುಕ್ಷೇತ್ರದ ಮೇಲೆ ಇತ್ತೀಚಿನ ದಿನದಂದು ಕಾಣದ ಕೈಗಳು ನಡೆಸುತ್ತಿರುವ ಧರ್ಮ ವಿರೋಧಿ ಕೆಲಸಕ್ಕೆ ಸರ್ಕಾರದ ಕುಮ್ಮಕ್ಕು ನೀಡುತ್ತಾ ಭಕ್ತರ ಭಾವನೆಗಳ ನಡುವೆ ಚೆಲ್ಲಾಟ ಆಡ್ತಾ ಇದೆ. soujanya ಪ್ರಕರಣದಲ್ಲಿ dharmasthala ಕ್ಷೇತ್ರ ಹಾಗೂ ಧರ್ಮಾಧಿಕಾರಿಗಳ ಮೇಲೆ ದೌರ್ಜನ್ಯಕ್ಕೆ ಮುಂದಾಗಿರುವುದು ನಿಜಕ್ಕೂ ಶೋಚನೀಯ. ಸರ್ಕಾರ ಈ ಬಗ್ಗೆ ಮೌನ ಮುರಿದು ಭಕ್ತಿ ತಾಣವಾದ ಪವಿತ್ರತೆ ಕಾಪಾಡಬೇಕಾಗಿದೆ. ಇಲ್ಲವಾದರೆ ಮುಂದಿನ ದಿನದಂದು ಜನರೇ ಉತ್ತರಿಸುವ ದಿನಗಳು ಹತ್ತಿರವಿದೆ ಅಂತ ಎಚ್ಚರಿಕೆ ನೀಡಿದರು. ಬೇಲೂರು ಟೌನ್ ಕೋ ಆಪರೇಟಿವ್ ಸೊಸೈಟಿ ಅಧ್ಯಕ್ಷ ಬಿಎಲ್ ಧರ್ಮೇಗೌಡ, ಹಾಸನ ಜಿಲ್ಲಾ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಜಿಲ್ಲಾ ನಿರ್ದೇಶಕ ಸುರೇಶ್ ಮೋಯಿ ಕಾರ್ಯಕ್ರಮ ಹಾಗೂ dharmasthala ಪ್ರಕರಣ ಕುರಿತು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಮಕ್ಕಳಿಗೆ ಸಬಲತೆ ಇಲ್ಲವೋ ಅಂಥವರಿಗೆ ಒಂದು ನೆರವನ್ನು ನೀಡುವುದಕ್ಕೋಸ್ಕರ ಶ್ರೀ ಕ್ಷೇತ್ರದಿಂದ ಸನ್ಮಾನ್ಯರು ಬಂದಿದ್ದಾರೆ. ಅವರ ಒಂದು ಭಾವನೆಗಳಿಗೆ ನಾವು ಬೇಲೂರು ತಾಲೂಕಿನಾದ್ಯಂತ ಅಭಿವೃದ್ಧಿ ವ್ಯಕ್ತಪಡಿಸುತ್ತಾ, ನಿನ್ನೆ ತಾನೇ ಶ್ರೀ ಧರ್ಮಸ್ಥಳದ ಬಗ್ಗೆ ಒಂದು ಹಾಸನದಲ್ಲಿ ಪ್ರತಿಭಟನೆ ನಡೆಯಿತು. ನಾನು ಪೇಪರ್ನಲ್ಲಿ ನೋಡಿದೆ. ಆದರೆ ಈ ಅವಹೇಳನಕಾರಿ ಹೇಳಿಕೆಗಳು ಅಲ್ಲಿ ತಕ್ಕದಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಸಹ ಇದನ್ನು ಮನವರಿಕೆ ಮಾಡಿಕೊಡ್ಬೇಕು. ಇಂದಿಗೆ ಹೇಳಿದ್ದಾರೆ ಇವತ್ತು ಮುಖ್ಯಮಂತ್ರಿಗಳು, ನಾನು ಇನ್ನು ಮುಂದೆ ಅಲ್ಲಿ ಯಾವುದೇ SIT ತನಿಖೆ ನಡೆಯಕ್ಕೆ ಬಿಡೋದಿಲ್ಲ, ಅಗೆಯೋಕ್ಕೂ ಬಿಡೋದಿಲ್ಲ, ಶ್ರೀ ಕ್ಷೇತ್ರಕ್ಕೆ ಒಂದು ಕೆಟ್ಟ ಅಭಿಪ್ರಾಯ ಬರ್ತಾ ಇದೆ ಅನ್ನೋ ಒಂದು ನುಡಿನ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಇವತ್ತು. ಅದರಂತೆ ನಮ್ಮ ಬೇಲೂರು ತಾಲೂಕಿನ 95 ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಮತ್ತು ಇವರ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಬಲರಾಗುವಂತೆ ಶ್ರೀ ಕ್ಷೇತ್ರ dharmasthala ಯೋಜನಾಧಿಕಾರಿಗಳ ಮುಖಾಂತರ ಶ್ರೀ ಮಂಜುನಾಥ ಇಲ್ಲಿಗೆ ನಮ್ಮನ್ನೆಲ್ಲ ಕರೆಸ್ಕೊಂಡು ಈ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ.
ಎಷ್ಟು ಜನ ಕೈ ಎತ್ತಿ ಸತತ 2 ವರ್ಷಗಳಿಂದ ನಿರಂತರವಾದಂಥ ಒಂದು soujanya ಕೇಸನ್ನ ಹಿಡ್ಕೊಂಡು ಅಲ್ಲೇ ದೌರ್ಜನ್ಯ ದಬ್ಬಾಳಿಕೆಯನ್ನು ಮಾಡ್ತಾ ಬಂದಂತ ಒಂದು ಪಂಕ್ತಿ. ಆದ್ರೆ ಕಳೆದ ಒಂದು ತಿಂಗಳಿಂದ ನಿರಂತರವಾದಂತಹ ಅವರ ಮೇಲೆ ಯಾವನೋ ಒಬ್ಬ ಯೂಟ್ಯೂಬ್ನವರು ಏನೋ ಒಂದು ಹೇಳ್ದ ಅಂತ ಅದನ್ನ ಪರಾಮರ್ಶೆಯನ್ನು ಮಾಡದೆ ಸರ್ಕಾರ ಏಕಾಏಕಿಯಾಗಿ ಒಬ್ಬ ಮುಸುಕುದಾರಿಯನ್ನು ಕಟ್ಟಿಕೊಂಡು, ಅವನೇ ನಿಜವಾದವನು ಡೂಪ್ಲಿಕೇಟು ಏನು ಗೊತ್ತಿಲ್ಲ, ಅವನ ಮುಸುಕುದಾರಿಯನ್ನು ಕಟ್ಟಿಕೊಂಡು ನೀವು ಅಗದಿದ್ದೇ ಅಗದಿದ್ದೇ ಕೆಲಸ ಮಾಡ್ತೀರಿ ಅಂದ್ರೆ ಏನು ಮೆಸೇಜನ್ನು ಕೊಡ್ತಾ ಇದ್ದೀರಿ ಅನ್ನೋದನ್ನ ಸರ್ಕಾರ ಮೊದಲು ಸ್ಪಷ್ಟ ಮಾಡಬೇಕು ಅಂತ ನಾನು ಈ ಮೂಲಕವಾಗಿ ಕೋರ್ತೀನಿ. ನಿಮಗೆ ಧಾರ್ಮಿಕ ಸ್ಥಳಗಳು ಅಭಿವೃದ್ಧಿ ಆಗೋದು ಬೇಡವಾ? ಇವತ್ತು dharmasthala dharmasthala ಆಗಿ ಉಳಿದಿಲ್ಲ. ನಾನು ಮೊದಲೇ ಹೇಳಿದೆ, ಅದು ನಮ್ಮ ನಡುವಿನ ಭಾವನಾತ್ಮಕವಾಗಿತ್ತು, ಭಾವನಾತ್ಮಕವಾದಂಥ ಕ್ಷೇತ್ರವಾಗಿತ್ತು. ಇಂಥ ಒಂದು ಭಾವನಾತ್ಮಕವಾದಂಥ ಕ್ಷೇತ್ರವನ್ನ ಕದಲಿಸುವಂತ ಪ್ರಯತ್ನವನ್ನ ಕೆಲವು ಕಾಣದ ಒಂದು ಕೈವಾಡವನ್ನು ಮಾಡ್ತಾ ಇದ್ದಾರೆ ಅಂತೆ ಅದನ್ನ ಶೋಧಿಸ್ಬೇಕು. ಯಾರೋ ಒಬ್ಬ ಯೂಟ್ಯೂಬ್ನಲ್ಲಿ ಬಿಡ್ತಾನೆ ಅಥವಾ ಪತ್ರಿಕೆಯಲ್ಲೇ ಬರೀತಾರೆ ಅಂತಂದ್ರೆ ಅದನ್ನ ಸರ್ಕಾರ ಉನ್ನತ ಮಟ್ಟದಲ್ಲಿ ಮೊದಲು ತನಿಖೆಯನ್ನ ನಡೆಸಬೇಕು, ಪರಾಮರ್ಶಿಸಬೇಕು, ವಿಮರ್ಶಿಸಬೇಕು. ಅನಂತರದಲ್ಲಿ ಅದನ್ನ ಎಷ್ಟೈತಿಗೆ ವಹಿಸ್ತಿರೋ ಇನ್ನೊಂದು ತನಿಖೆಗೆ ವಹಿಸ್ತಿರೋ ಯಾವುದು ಇದಿಲ್ಲ. ಇವತ್ತು ಅದನ್ನ ಏಕಾಏಕಿ ಸರ್ಕಾರ ಮಾಡದೆ ನೇರ ನೇರ ಕೊಟ್ಟು JCBಗಳನ್ನ ತಂದು ಅಂತ ಪವಿತ್ರ ತಾಣದಲ್ಲಿ ಇವತ್ತು ಅಗೆಯುತ್ತಾ ಇರೋ ಕೆಲಸವನ್ನು ಮಾಡ್ತಿರೋದು. ಪೂಜ್ಯ ವೀರೇಂದ್ರ ಹೆಗ್ಗಡೆ ಮೇಲೆ ಯಾವುದೇ ಕಳಂಕ ಇಲ್ಲ. ಇವತ್ತು ಕಳಂಕ ಹತ್ಕೊಂಡಿರೋದು ಯಾರು ಕಳಂಕವನ್ನು ಹತ್ತಿಸ್ಕೊಂಡಾರೆ ಅಂತಂದ್ರೆ ಅಲ್ಲಿಗೆ ಹೋಗಿ ಆ ಕಳಂಕವನ್ನು ಯಾವನಿಗೋ ಹತ್ಕೊಂಡಿದ್ದ ಕಳಂಕವನ್ನ ಇವತ್ತು ಅಗೆಯಕ್ಕೆ ಹೋಗ್ತಿದ್ರೆ ಅವ್ರಿಗಿರೋದು ಕಳಂಕ.
ಹಾಂ, ನಮಸ್ಕಾರ. ಹಾಂ, ಕೊಡು ಕೊಡು. ಹಾಂ ಹಾಂ, ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಹ್ಞೂ,
ಪೂಜ್ಯ ವೀರೇಂದ್ರ ಹೆಗ್ಗಡೆಯವರಿಗೆ ಇದರಿಂದ ಇನ್ನೂ ಕೂಡ ಅವರ ಘನತೆ, ಗೌರವ, ಅದ್ರ ಮೇಲಿನ ಭಕ್ತಿ ಜನರಿಗೆ ಇನ್ನೂ ಕೂಡ ಹಿಮ್ಮಡಿಸ್ತೈತೆ ಹೊರತು ಇನ್ನೂ ಕಡಿಮೆ ಆಗ್ತಿಲ್ಲ ಅನ್ನೋದು ನೀವೆಲ್ಲರೂ ಕೂಡ ಮರಿಬಾರ್ದು.
ಆಯ್ತು, ಹಾಕ್ತೀನಿ ಬಿಡು, ಹಾಕ್ತೀನಿ.
ಆತ್ಮೀಯರೇ, ಕಳೆದ ನಿನ್ನೆ ದಿನ ಪ್ರಯತ್ನ ನಾಗೇಶ್ ಒಂದು 5-6 ಸಾವಿರ ಜನ ಸ್ವಯಂ ಪ್ರೇರಿತವಾಗಿ ಬಂದು dharmasthala ದ ಮೇಲೆ ಆಗ್ತಿರುವಂತ ಅಟ್ಟಹಾಸವನ್ನ ನಿಲ್ಲಿಸಬೇಕು ಸರ್ಕಾರ ಅಂತ ಹೇಳಿ ಬಹಳ ಪ್ರತಿಭಟನೆ ಮಾಡಿದ್ರು.
ಹಾಂ ಹಾಂ, ತಡಿ ಹಂಗೆ.
ಇವತ್ತಾಗ್ಲೇ ಧರ್ಮೇಗೌಡರು ಹೇಳ್ದಂಗೆ ಮಾನ್ಯ ಬೆಳಗ್ಗೆ ಮುಖ್ಯಮಂತ್ರಿಗಳು ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಇನ್ಯಾವುದೇ ರೀತಿಯಾದಂತ ಅಲ್ಲಿಗೆ ನಾವು ಆ ರೀತಿಯಾದ ಶೋಷಣೆಯನ್ನು ಮಾಡಲಿಕ್ಕೆ ಮುಂದಾಗಲ್ಲ, ಏಕಾಏಕಿ ಹಿಂದಕ್ಕೆ ಕರೆಸ್ತೀವಿ ಅಂತ ಹೇಳಿ. ಈ ಪರಿಜ್ಞಾನ ಸರ್ಕಾರ ಸಂಬಂಧಪಟ್ಟಂತ ಗೃಹ ಇಲಾಖೆ, ಇವತ್ತು ಗೃಹ ಇಲಾಖೆ ಏನಾಗಿದೆ ಅನ್ನೋದು ಗೊತ್ತಿಲ್ಲ.
ವರದಿ ಗಣೇಶ್, ಬೇಲೂರು.
MENDU NEWS NETWORK, ಸತ್ಯದ ಕನ್ನಡಿ.